ವೃಶ್ಚಿಕ ರಾಶಿಯವರಿಗೆ ಈಗಷ್ಟೇ ಸಪ್ತಮ ಸ್ಥಾನದ ಗುರು ಅಷ್ಟಮ ಸ್ಥಾನಕ್ಕೆ ಬಂದಿರತಕ್ಕಂಥದ್ದು. ಇಲ್ಲಿವರೆಗೂ ಗುರುಬಲ ಚೆನ್ನಾಗಿತ್ತು. ಮುಂದೆ ಗುರುವಿನ ಒಂದು ಬಲ, ಅದರಲ್ಲೂ ಗುರುವಿನಿಂದ ತಮಗೆ ಬರ್ತಕ್ಕಂತಹ ಕೆಲವೊಂದು ಹಬಯಗಳು, ಅಂದರೆ ಹಬಯಯುಕ್ತವಾದಂತಹ ವಿಚಾರಗಳು ಅಥವಾ ಬಲ ಅಷ್ಟಾಗಿರೋದಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ಗುರುವಿನ ಬಲ ಇರೋದಿಲ್ಲ, ಗುರುವಿನ ಒಂದು ಹಬಯ ಇರೋದಿಲ್ಲ, ಏನು ಮಾಡಬೇಕಪ್ಪ ಅಂತಂದರೆ ಅವಲೋಕನ ಮಾಡ್ಕೋಬೇಕು. ತಪ್ಪುಗಳನ್ನ ತಿದ್ದುಪಡಿ ಮಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಆತ್ಮಾವಲೋಕನ ಮಾಡ್ಕೋಬೇಕು. ಎಲ್ಲರೂ ತಪ್ಪು ಮಾಡ್ತಾರೆ ಮನುಷ್ಯರು, ಯಾರು ಮಾಡೋದಿಲ್ಲ. ಎಲ್ಲ ಮನುಷ್ಯನು ಒಂದಲ್ಲ ಒಂದು ರೀತಿ ತಪ್ಪು ಮಾಡ್ತಾನೆ. ಅವನು ಎಲ್ಲ ಒಂದು ಹಂತದಲ್ಲೂ ಸಹ ಖಂಡಿತವಾಗ್ಲೂ ಆತ್ಮಾವಲೋಕನ ಮಾಡ್ಕೋಬೇಕಾಗ್ತದೆ. ಮಾಡ್ಕೊಳ್ಳೋದಿಲ್ಲ, ನಾನು ಇದ್ದಂಗೆ ಇರ್ತೀನಿ, ನನ್ನಿಷ್ಟ ಅಂತ ಅನ್ನುವಂತಹ ಅಹಂಕಾರಯುಕ್ತವಾದಂತಹ ದುರಹಂಕಾರಯುಕ್ತವಾದಂತಹ ನಡಿಗೆಗಳು ನಡೆಯೋದಿಲ್ಲ. ಅಂಥ ನಡಿಗೆಗಳಿಗೆ ಬ್ರೇಕ್ ಆಗ್ತಕ್ಕಂತಹ ಒಂದು ಗುರು. ಈಗ ಒಂದು ಕಾಲದಲ್ಲಿ ನಾವೆಲ್ಲ ಚಿಕ್ಕವರಾದಂಥ ಸಂದರ್ಭದಲ್ಲಿ ಹಠ ಹಿಡಿತಾ ಇತ್ತು, ನನಗೆ ಬೇಕೇ ಬೇಕು, ಬೇಕೇ ಬೇಕು, ಹಾಗೆ ಹೀಗೆ ಅಂತ ಹಠ ಹಿಡಿತಾ ಇತ್ತು. ನಮ್ಮ ತಂದೆ ತಾಯಿ ಏನು ಮಾಡೋರು, ನೋಡೋ ಅಷ್ಟು ನೋಡೋರು, ಇರಲಿ ಅಂತ ಹೇಳ್ಬಿಟ್ಟು ಕೈ ಬಿಟ್ಬಿಟ್ಟು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾಯಿದ್ರು. ಕೈ ಬಿಟ್ಬಿಟ್ಟು ಏನು ಮಾಡಿದ್ರು, ಅವನೊಬ್ಬನೇ ಬರಲಿ ನೋಡೋಣ, ನಾನು ಅವ್ನು ಹೇಳಿದ ಮಾತು ಕೇಳಲ್ಲ ಅಂತ ಹೇಳ್ಬಿಟ್ಟು ಹಠ ಹಿಡಿತಾನೆ ಅಂತ ಹೇಳ್ಬಿಟ್ಟು ಕೈ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಾಯಿದ್ರು ಅಂತ ಅಂದ್ಕೊಳ್ಳಿ. ಈ ಥರ ಸಂದರ್ಭ ಎಷ್ಟೋ ಜನಗಳಿಗೂ ಆ ಥರ ಆಗಿರುತ್ತೆ. ಯಾಕೆ ಅಂತಂದರೆ ಆವಾಗ ನಮಗೊಂದು ಅರಿವು ಮೂಡ್ತದೆ, ಆವಾಗ ನಮ್ಮ ಮನಸ್ಥಿತಿ ಬದಲಾವಣೆ ಆಗುತ್ತೆ. ಹೇ ಇರಪ್ಪ, ನಮ್ಮ ತಂದೆ ತಾಯಿ ಕೈ ಬಿಟ್ಬಿಟ್ಟು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ನಾವು ಮಕ್ಕಳಾಗಿದ್ದಾಗ ಏನು ಮಾಡ್ತಾಯಿದ್ದೋ, ನಾವು ಸಹ ಯಾವ ಹಠ ಹಿಡಿಯೋದು ಬೇಡ ಅಂತೇಳಿ ಹಿಂದೆ ಹೋಗ್ತಾ ಇದ್ದೋ, ಅವ್ರ ಹಿಂದೆ ಹೋಗ್ತಾ ಇದ್ದು. ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನಾವು ನಮ್ಮ ಪಾಡಿಗೆ ನಾವು ಅವ್ರ ಹಿಂದೆ ಹೋಗ್ತಾ ಇದ್ದು. ಅಂದರೆ ಭಗವಂತನೂ ಅಷ್ಟೇ ಒಂದು ಸಲ ಕೈ ಬಿಟ್ಟು ನೋಡ್ತಾನೆ. ಯಾಕೆ ಅದನ್ನು ಕೈ ಬಿಟ್ಟು ನೋಡ್ತಾನೆ ಅಂತಂದರೆ, ನೀವು ಕೆಲವೊಂದು ಸಂದರ್ಭಕ್ಕೆ ಕಾಂಪ್ರಮೈಸ್ ಆಗಬೇಕಾಗ್ತದೆ. ಕಾಂಪ್ರಮೈಸ್ ಆದಾಗಲೇ ಜೀವನ ಇನ್ನೊಂದು ರೀತಿಯಾದ ತಿರುವನ್ನು ಪಡ್ಕೊಳ್ಳುತ್ತೆ. ಇಲ್ಲ, ನಾನು ಕಾಂಪ್ರಮೈಸ್ ಆಗಲ್ಲ, ಟೈಮ್ ಜೊತೆ ಕಾಂಪ್ರಮೈಸ್ ಆಗಲ್ಲ, ನನ್ನ ಗುಣ ಏನಿದೆ ಅದು ಹಂಗೆ ಇರುತ್ತೆ, ಗುಣವನ್ನು ನಾನು ಮಾರ್ಪಾಡು ಮಾಡ್ಕೊಳ್ಳೋದಿಲ್ಲ, ನಡತೆಯನ್ನು ಮಾರ್ಪಾಡು ಮಾಡ್ಕೊಳ್ಳೋದಿಲ್ಲ, ನಾನು ಇದ್ದಂಗೆ ಇರ್ತೀನಿ, ನಾನು ಇರೋದೇ ಹೀಗೆ ಅಂತ ಚೌಕಟ್ಟನ್ನು ಹಾಕೊಂಡು ಬದುಕುತ್ತಾರಲ್ಲ ಒಂದು ರೀತಿ, ಅದು ಒಳ್ಳೆಯದಲ್ಲ ಅಂತ ತೋರಿಸೋದಿಕ್ಕೆ ಈ ಗುರು, ಅಷ್ಟಮದಲ್ಲಿರ್ತಕ್ಕಂಥ ಗುರು ಸಹಜವಾಗಿ ಆಯ್ತು ಏನು ಮಾಡ್ತೀಯ ಮಾಡಪ್ಪ ಅಂತ ಸುಮ್ಮನೆ ಕೈ ಬಿಟ್ಬಿಡ್ತಾನೆ. ಗುರು ಕೈ ಬಿಟ್ಟರೆ ಉಳಿಗಾಲ ಇರುತ್ತಾ? ಕಷ್ಟ. ಹಾಗಾಗಿ ನಾವು ಯಾವತ್ತೂ ಅಷ್ಟೇ, ಎಲ್ಲೋ ಒಂದು ಕ್ಷಣ ಭಗವಂತ ನಮ್ಮ ಕಡೆಗೆ ನೋಡದೇ ಇರ್ಬೋದು, ಗುರು ಒಂದು ತಾತ್ಕಾಲಿಕವಾಗಿ ಕೈ ಬಿಡ್ಬೋದು. ಅವನು ಯಾವತ್ತೂ ಕೈ ಚೆಲ್ಲಿ ನಡೆಯೋದಿಲ್ಲ, ಸಂಪೂರ್ಣವಾಗಿ ಕೈ ಬಿಡೋದಿಲ್ಲ. ಎಲ್ಲೋ ಒಂದು ಹಿಂಬದಿಯ ಬೆಂಬಲ ಒಬ್ಬ ಮನುಷ್ಯನಿಗೆ ಖಂಡಿತವಾಗ್ಲೂ ಗುರು ಕೊಡ್ತಾನೆ. ಯಾವಾಗ ಕೊಡ್ತಾನೆ? ನೀನು ನೈತಿಕತೆಯಿಂದ ಇದ್ದಾಗ ನಾನು ಕೊಡ್ತೀನಪ್ಪ, ಕೊಡ್ತೀನಿ ಅಂತ ಆ ಗುರು ಹೇಳ್ತಾನೆ. ನೈತಿಕತೆಯೇ ಆಧಾರ, ನೈತಿಕತೆಯೇ ಅತ್ಯಮೂಲ್ಯ. ನೈತಿಕತೆಯ ದಾರಿಯಲ್ಲಿ ಏನೇ ಬರಲಿ ಖಂಡಿತವಾಗ್ಲೂ ನನ್ನ ಹಿಂದೆ ದೈವದ ರಕ್ಷಣೆ ಇದೆ ಅಂತ ಅಂದ್ಕೊಂಡು ಯಾರು ಬದುಕ್ತಾನೆ, ಆ ಒಂದು ದುರಹಂಕಾರಯುಕ್ತವಾದಂತಹ ಗರ್ವವನ್ನು ಯಾರು ಒಬ್ಬ ವ್ಯಕ್ತಿ ಅದನ್ನೆಲ್ಲ ಮೀರಿ ಸಹೃದಯತ ಒಂದು ಸಹೃದಯೀತನ ಅಂತ ನಾವೇನು ಹೇಳ್ತೀವಿ, ಆ ಸಹೃದಯಕ್ಕೆ ಅನುಗುಣವಾದಂತಹ ಒಂದು ಭಾವ ಅಂತ ಏನು ಹೇಳ್ತೀವಿ, ಆ ಸಹೃದಯೀ ಭಾವಕ್ಕೆ ನೀವು ಖಂಡಿತವಾಗ್ಲೂ ನೀವು ನಿಮ್ಮ ಜೀವನವನ್ನು ಅದಕ್ಕೆ ಅನುಗುಣವಾಗಿ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಆ ಸಹೃದಯೀ ಭಾವದಿಂದಾಗಿ ನಿಮ್ಮ ಜೀವನ ಮುಂದೆ ನನಗೂ ನನಗೂ ಸಹ ದೈವದ ಒಂದು ಬಲ ಸಿಗುತ್ತೆ ಅನ್ನುವಂತಹ ಆಶಾಭಾವನೆಯನ್ನು ಕೊಡುತ್ತೆ. ಅದಕ್ಕೆ ಸಹೃದಯೀ ಭವಯುಕ್ತವಾದಂತಹ ಭಾವನೆ, ಸಹೃದಯೀ ಭವಯುಕ್ತವಾದಂತಹ ಯೋಚನೆ, ಸಹೃದಯೀ ಭವಯುಕ್ತವಾದಂತಹ ಸಮಾಲೋಚನೆ, ಇಷ್ಟೆಲ್ಲ ಬೇಕಾಗ್ತದೆ. ಇದೆಲ್ಲವನ್ನ ಕಂಡುಕೊಳ್ಳಿಕ್ಕೆ ಸಮಯ ಬೇಕಾ ಬೇಕೋ ಬೇಡವೋ ಹೇಳಿ ನಿಮಗೆ? ಬೇಕು. ಅಂಥ ಸಮಯ ಖಂಡಿತವಾಗ್ಲೂ ಗುರು ಕೊಡ್ತಾನೆ. ಅಷ್ಟಮದಲ್ಲಿ ಗುರು ಹೋಗ್ಬೇಕಾದ್ರೆ ನೀಚತನದ ಪರಮಾವಧಿಗೆ ಹೋಗಿರ್ತಕ್ಕಂಥವರು ಮೊದಲು ನಿಮ್ಮ ನೀಚತ್ವದ ಒಂದು ಗುಣಗಳನ್ನ ಅವಲೋಕನ ಮಾಡ್ಕೊಳ್ಳಿ. ಆಯಿತು, ಹೋಗ್ಬಿಟ್ಟಿದ್ದೀರಾ, ಅಲ್ಲೇ ಇದ್ಬಿಡ್ತೀರಾ? ನೀಚತ್ವದ ಪರಮಾವಧಿನಲ್ಲೇ ಮತ್ತೆ ಬೆಳೆ ಬೆಳೆಯಕ್ಕೆ ಸಾಧ್ಯವಾ? ಸಾಧ್ಯ ಇಲ್ಲ.
ಲಿಮಿಟೆಡ್ ಪಾಯಿಂಟ್ ಅದು ಅಷ್ಟೇ. ಕೆಳಗಿಳಿಲೇಬೇಕು ಒಂದು ಸ್ಟೆಪ್. ಇನ್ನೊಂದು ರೀತಿಯಾದಂತಹ ಯಾವುದೋ ಒಂದು ಅಪ್ಗ್ರೇಡೇಷನ್ಸ್ ಸಿಗುತ್ತೆ, ಅಪ್ಲಿಫ್ಟ್ ಆಗುತ್ತೆ. ಅದಕ್ಕಾಗಿ ಕಾಯಬೇಕು. ಅದಕ್ಕೆ ಕಷ್ಟ ಸಹಿಷ್ಣುತೆ ಬೇಕು. ಇಷ್ಟ ಕಾರ್ಯವನ್ನು ಯಾವತ್ತು ಒಂದು ಮನಸ್ಪಟ್ಟು ಮಾಡಬೇಕು. ಹಾಗಾಗಿ ಮನಸ್ಪಟ್ಟು ಮಾಡ್ತಕ್ಕಂಥ ಕಾರ್ಯ ದೈವ ಕೃಪೆಗೆ ನೈತಿಕತೆಯ ಚೌಕಟ್ಟಿನಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಖಂಡಿತವಾಗ್ಲೂ ಸಫಲವಾಗುತ್ತೆ. ಅಹಂಕಾರಗಳನ್ನೆಲ್ಲ ಬಿಟ್ಟು ದುರಹಂಕಾರದ ಪರಮಾವಧಿತನದಿಂದ ಕೆಳಗಡೆ ಬರಬೇಕು. ನಾನಿದ್ದಂಗೆ ಇರ್ತೀನಿ ಅನ್ನುವಂತಹ ಒಣ ಪ್ರತಿಷ್ಠೆ ಮಾಡಿದವ್ರಿಗೆ ಇಲ್ಲಿ ಕಾದಿದೆ ಸರಿಯಾದಂತಹ ಒಂದು ಫಲ. ಹಾಗಾಗಿ ಸಲಹುವಂಥ ಸ್ವಾಮಿ ನೀನಿರಲು, ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು, ದಿಟ್ಟನಾಗಿರು ಖಂಡ್ಯ ಓ ಮನುಜನೇ ಅಂತ ಹೇಳಿ ಏನು ದಾಸವರೇಣ್ಯರು ಹೇಳಿರ್ತಕ್ಕಂಥದ್ದು. ದಿಟ್ಟತನದಿಂದ ಇರು ಅಂದರೆ ಭಗವಂತ ಹುಟ್ಟಿಸಿದನೆ ಹುಲ್ ಮೇಯಿಸ್ತೇ ಇರ್ತಾನ ಅಂತ ಅರ್ಥ. ಅಂದರೆ ಹುಟ್ಟಿಸಿದ ದೇವ್ರು ಹುಲ್ ಮೇಯಿಸ್ತಾನೆ. ಆದರೆ ಅವನ ಹತ್ರ ನಾವು ಹಕ್ಕದ ಹಕ್ಕಿಂದ ಕೇಳಕ್ಕೆ ಹೋಗ್ಬಾರ್ದು. ಏ ಭಗವಂತ ನನ್ನನ್ನು ಹುಟ್ಟಿಸ್ಬಿಟ್ಟಿದ್ಯಾ, ನಿನ್ನನ್ನು ಹುಲ್ಲು ಮೇಯಿಸೋ ಥರ ಮಾಡು ಅಂತಂದರೆ ನನಗೆಲ್ಲ ಕೊಡು ಅಂತ ಅಧಿಕಾರದ ಯುಕ್ತವಾದ ಹಕ್ಕಿಂದ ಕೇಳೋದಲ್ಲ. ದೇವರೇ, ನನ್ನ ತಪ್ಪುಗಳನ್ನ ನಾನು ತಿದ್ಕೋತೀನಪ್ಪ, ನಾನು ತಪ್ಪು ಮಾಡಿದ್ದೀನಿ, ಕ್ಷಮಿಸು, ಮುಂದೆ ಉತ್ತಮವಾದ ದಾರಿಲಿ ನಡ್ಕೊಂಡೋಗೋ ಶಕ್ತಿ ಕೊಡಪ್ಪ ಅಂಥೇಳಿ ಶಿರಸ ವಹಿಸಿ ಭಗವಂತನ ಮುಂದೆ ತಾವು ದೀರ್ಘದಂಡ ಹೊಡಿರಿ. ಖಂಡಿತವಾಗ್ಲೂ ಭಗವಂತ ಮರುಕ್ಷಣದಲ್ಲೇ ಒಳ್ಳೇದು ಮಾಡ್ತಾನೆ. ಇಂಥ ಸಂದರ್ಭಗಳು ಎದುರಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಜಾಗ್ರತೆಯಿಂದ ಖಂಡಿತವಾಗ್ಲೂ ಎಲ್ಲವನ್ನ ಕೆಳಗಿಳಿಸಿ, ಆವೇಶ, ಕ್ರೋಧ ಎಲ್ಲೋ ಅಲ್ಪ ಸ್ವಲ್ಪದಲ್ಲಿದ್ದರೆ ಒಳ್ಳೆಯದು, ಅತಿಯಾಗ್ಬಿಟ್ರೆ ಒಳ್ಳೆಯದಲ್ಲ. ಹಾಗಾಗಿ ಈ ದುರ್ನಡತೆ, ದುರಾಚಾರ, ಈ ಅತಿಯಾದಂತಹ ಒಂದು ಆವೇಶ ಆಗಲಿ, ಕೋಪ ಆಗಲಿ, ಕ್ರೋಧತ್ವಕ್ಕನುಗುಣವಾದಂತಹ ಕೋಪಗಳಾಗಲಿ, ಲಂಪಟತನದಿಂದ ಬದುಕ್ತಾ ಇರುವಂಥ ಜನ ಆಗಿದ್ದರೆ ಎಲ್ಲ ನೀವು ತಿದ್ದುಪಡಿ ಮಾಡಿಕೊಳ್ಳೇಬೇಕಾಗ್ತದೆ. ಇಲ್ಲ ಅಂತಂದರೆ ಸ್ಟ್ರಕ್ ಆಗುತ್ತೆ ನಿಮ್ಮ ಜೀವನ. ಯಾರೂ ಸಹ ನೀವು ನಂಬ್ದವರು ಸಹ ಕೈ ಕೊಟ್ಬಿಡ್ತಾರೆ ಆ ಸಂದರ್ಭದಲ್ಲಿ. ಹಾಗಾಗಿ ಅಷ್ಟಮದಲ್ಲಿ ಗುರು ಹೋಗ್ಬೇಕಾದ್ರೆ ಇಷ್ಟೆಲ್ಲ ಆಗ್ತಕ್ಕಂಥದ್ದಾಗುತ್ತೆ. ತಾವು ಆಂಜನೇಯ ಸ್ವಾಮಿ ದೇವರ ಆರಾಧನೆ ಮಾಡ್ಕೊಳ್ಳಿ. ಗುರುವಾರದ ದಿವಸ ದತ್ತಾತ್ರೇಯ ಸ್ವಾಮಿ ದೇವರ ಆರಾಧನೆ ಮಾಡ್ಕೊಳ್ಳಿ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವರ ದರ್ಶನ ಮಾಡಿ ಷಷ್ಠಿ ದಿವಸ ಖಂಡಿತವಾಗ್ಲೂ ತಮ್ಮ ಎಲ್ಲ ಇಷ್ಟಾರ್ಥಗಳು ಕೈಗೂಡುತ್ತೆ. ಆತ್ಮಾವಲೋಕನ ಮಾಡ್ಕೊಳ್ಳೋದ್ರ ಜೊತೆಗೆ ದೇವತಾರಾಧನೆ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ದೈನಂದಿನವಾಗಿ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಅಷ್ಟೋತ್ತರವನ್ನು ಹೇಳ್ತಕ್ಕಂಥದ್ದನ್ನು ಮರಿಬೇಡಿ. ಶುಭವಾಗಲಿ.